ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ದುರಶ್ಮಿ ಯೋಜನೆಯ ಇಪ್ಪತ್ತನೇ ಕಾಂತಿ ಹಣಕ್ಕಾಗಿ ವೇಟ್ ಮಾಡ್ತಿರುವ ರಾಜ್ಯದ ಮಹಿಳೆಯರಿಗೆ ಇಲ್ಲಿ ಖುದ್ದಾಗಿ ಸಚಿವ ಲಕ್ಷ್ಮಿ ಹೆಬ್ಬಕರ್ ಅವರು ಭರ್ಜರಿ ಬಂಪರ್ ಗೊಡ್ಡೀಸ್ ಅನ್ನ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ನಾಳೆ ಬುಧವಾರ ತಾರೀಕು ಹನ್ನೊಂದರಂದು ರಾಜ್ಯದ ಮಹಿಳೆಯರಿಗೆ ಭರ್ಜರಿ ಬಂಪರ್ ಗೊಡ್ಡೂಸ್ ಹೌದು ಕೊನೆಗೂ ಇಪ್ಪತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗಿದೆ ಹಾಗೆಯೇ ಇಲ್ಲಿ ಯಾವೆಲ್ಲ ಮಹಿಳೆಯರಿಗೆ ಇನ್ನು ಕೂಡ ಹತ್ತೊಂಬತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಬಂದಿಲ್ಲ ಅಂತ ಇದ್ದಿರೋ ಅವರು ಕೂಡ ಇಪ್ಪತ್ತನೇ ಕಂತಿನ ಹಣದಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗಿರುವಂತದ್ದು ಹೌದು ಆಲ್ರೆಡಿ ಅನೇಕ ಜಿಲ್ಲೆಯ ಮಹಿಳೆಯರಿಗೆ ಇಪ್ಪತ್ತನೇ ಕಂದ್ರಿ ಹಣ ಜಮಾ ಆಗಿದೆ ಹೌದು ಸ್ನೇಹಿತರೆ ಶನಿವಾರ ತಾರೀಕು ಎಂಟರಿಂದ ಇಪ್ಪತ್ತನೇ ಕಂದ್ರಿ ಹಣ ಜಮಾ ಆಗಲು ಹೌದು ಇಲ್ಲಿ ಅನೇಕ ಜಿಲ್ಲೆಯ ಮಹಿಳೆಯರು ನಮಗೆ ಇಪ್ಪತ್ತನೇ ಕಾಂತರಿ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದಾರೆ ಸೊ ಹಾಗಾದ್ರೆ ನಾಳೆ ಬುಧವಾರ ತಾರೀಕು ಒಂದೊಂದರಂದು ಯಾವ ಯಾವ ಜಿಲ್ಲೆಗಳಿಗೆ ಬಾಕಿ ಇರುವಂತಹ ಹತ್ತೊಂಬತ್ತು ಇಪ್ಪತ್ತು ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಹಾಗೆ ಇಪ್ಪತ್ತೊಂದನೇ ಕಾಂತರಿ ಹಣ ಯಾವಾಗ ಜಮಾ ಆಗುತ್ತೆ ಹಾಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಅಧಿಕ ಮಹಿಳೆಯರು ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗೋದಿಲ್ಲ ಅವ್ರಿಗೆ ಇನ್ನು ಮುಂದೆ ಯೋಜನೆಯ ಯಾವುದೇ ಕಾಂತಿ ಹಣ ಜಮಾ ಆಗೋದಿಲ್ಲ ಏನಕ್ಕೆ ಜಮಾ ಆಗುದಿಲ್ಲ ಹಾಗೆ ಸಚಿವ ಲಕ್ಷ್ಮೀ ಭರ್ಜರಿ ಬಂಪರ್ ಗುಡ್ ಕಂಪ್ಲೀಟ್ ಮಾಹಿತಿ ಈ ತಿಳಿಸಿಕೊಡ್ತೀನಿ ಸೊ ಯಾವೆಲ್ಲ ಮಹಿಳೆಯರು ಇನ್ನು ಕೂಡ ನಮಗೆ ಹತ್ತೊಂಬತ್ತು ಹಣ ಬಂದಿಲ್ಲ ಅಂತ ಇದ್ದಿರೋ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಅರ್ಥ ಆಗುವಂತದ್ದು ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಇಲ್ಲಿ ಅನೇಕ ಜಿಲ್ಲೆಯ ಮಹಿಳೆಯರು ದಿನಾಲು ನಮಗೆ ಹತ್ತೊಂಬತ್ತು ಇದ್ದಾರೆ ಇಲ್ಲಿ ನೀವು ನೋಡಬಹುದು ಹತ್ತೊಂಬತ್ತನೇ ಕಂದ್ರೆ ಹಣ ಜಮಾ ಆಗಿರುವಂತಹ ಡಿ ಸ್ಟೇಟಸ್ ಹೌದು ಇಲ್ಲಿ ಒಂದು ಮಹಿಳೆಯರ ಡಿ ಬಿಟಿ ಸ್ಟೇಟಸ್ ಚೆಕ್ ಮಾಡಿದಾಗ ಹತ್ತೊಂಬತ್ತನೇ ಕಂದ್ರೆ ಹಣ ಜಮಾ ಆಗಿದೆ ನೀವು ಇಲ್ಲಿ ಲೈವ್ ಆಗಿ ನೋಡಬಹುದು ನಾನು ಯಾವುದೇ ಸುಳ್ಳು ಮಾಹಿತಿಯನ್ನ ಕೊಡ್ತಿಲ್ಲ ಹಾಗೆ ಇಲ್ಲಿ ಇಪ್ಪತ್ತನೇ ಕಂದ್ರೆ ಹಣ ಬಂದಿಲ್ಲ ಅಂತ ಇದ್ದವ್ರಿಗೂ ಶನಿವಾರ ತಾರು ಎಂಟರಿಂದ ಜಮಾ ಆಗಲು ಆಗಿರುವಂತದ್ದು ಹೌದು ಇಲ್ಲಿ ಆಲ್ರೆಡಿ ಅನೇಕ ಜಿಲ್ಲೆಯ ಮಹಿಳೆಯರಿಗೆ ಇಪ್ಪತ್ತನೇ ಕಂತಿನಲ್ಲಿ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗಿರುವಂತದ್ದು ನಾಳೆ ಬುಧವಾರ ತಾರೀಕು ಹನ್ನೊಂದರಂದು ಯಾವ್ಯಾವ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುತ್ತೆ ಅಂತ ನೋಡಕ್ಕಿಂತ ಮುಂಚೆ ಈ ಹತ್ತೊಂಬತ್ತನೇ ಕಾಂತರ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಬಂದಿರುವಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಯಾರಿಗೆ ಪೆಂಡಿಂಗ್ ಹಣ ಹತ್ತೊಂಬತ್ತನೇ ಕಾಂತರ ಹಣ ಬಂದಿಲ್ಲ ಅಂತ ಇದ್ದಿರೋ ಅವರಿಗೆ ಇಪ್ಪತ್ತನೇ ಕಾಂತಿ ಹಣದಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಹಾಗೆ ಇನ್ನು ಮುಂದೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಅಧಿಕ ಮಹಿಳೆಯರ ಬ್ಯಾಂಕಿನ ಗೆ ಗ್ರಿಲಕ್ಷ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗೋದಿಲ್ಲ ಯಾಕೆಂದ್ರೆ ರಾಜ್ಯ सरकार ये ಬಿ ಪಿ ಎಲ್ ರೇಷನ್ ಕಾರ್ಡ್ ಪರಿಷ್ಕರಣೆಗೆ ಮುಂದಾಗಿರುವಂತದ್ದು ಅಂದ್ರೆ ಯಾರು ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪಡೆದುಕೊಂಡು ಐ ಟಿ ಜಿ ಎಸ್ ಟಿ ಫೈಲ್ ಮಾಡುತ್ತಿದ್ದರು ಅವ್ರಿಗೆ ಇನ್ನು ಮುಂದೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿ ಅವ್ರಿಗೆ ಆಟೋಮೆಟಿಕ್ ಆಗಿ ಎ ಪಿ ಎಲ್ ರೇಷನ್ ಕಾರ್ಡನ್ನು ನೀಡುವಂತಹ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು ಸೊ ಹೀಗಾಗಿ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡಿಕೊಂಡು ಎ ಪಿ ಎಲ್ ರೇಷನ್ ಕಾರ್ಡ್ ಪಡೆದುಕೊಂಡಿರ್ತಾರೋ ಅವರಿಗೆ ಇನ್ನು ಮುಂದೆ ಗಿರಶ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುದಿಲ್ಲ ಜೊತೆಗೆ ಅನ್ನ ಭಾಗ್ಯದ ಉಚಿತ ಅಕ್ಕಿ ಕೂಡ ಜಮಾ ಆಗುದಿಲ್ಲ ಹಾಗೆಯೇ ಗೃಹ ಜ್ಯೋತಿ ಕೂಡ ಬಂದ್ ಆಗುವಂತದ್ದು ಹೌದು ಕೆಲ ಎ ರೇಷನ್ ಕಾರ್ಡ್ ಇದ್ರೂ ಕೂಡ ಗೃಹರಕ್ಷ್ಮಿ ಯೋಜನೆ ಹಣ ಜಮಾ ಆಗ್ತಿದೆ ಆದ್ರೆ ಯಾರು ಐ ಟಿ ಫೈಲ್ ಮಾಡ್ತಿದ್ರು ಅವರಿಗೆ ಮಾತ್ರ ಗೃಹರಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಹಣ ಗೃಹ ಜ್ಯೋತಿ ಹಾಗೆ ಅನ್ನ ಈ ಸ್ಕೀಮ್ ಅಡಿಯಲ್ಲಿ ಯಾವುದೇ ಬೆನಿಫಿಟ್ಸ್ ಇವರಿಗೆ ಸಿಗುವುದಿಲ್ಲ ಸೊ ಹಾಗಾಗಿ ಯಾರಿಗಿನ್ನೂ ಹತ್ತೊಂಬತ್ತನೇ ಕಾಲ ಹಣ ಬಂದಿಲ್ಲ ಅಂತ ಇದ್ರೆ ಒಮ್ಮೆ ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ದಾರಾ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಹೌದು ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿಲ್ಲ ನೀವು ಬಡವರಾಗಿದ್ದು ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಡೆ ಇಲಾಖೆ ಅಲ್ಲೇ ಭೇಟಿ ಕೊಟ್ಟು ನಿಮ್ಮ ಅರ್ಜಿಯನ್ನು ಒಮ್ಮೆ ಚೆಕ್ ಮಾಡಿಸಿಕೊಳ್ಳಿ ಇಲ್ಲಿ ನಾಳೆ ಬುಧವಾರ ತಾರೀಕು ಒಂದೊಂದರಂದು ಯಾವ ಯಾವ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತನೇ ಕಾಂತರ ಹಣ ಜಮ ಆಗುತ್ತೆ ಹಾಗೆ ಇಪ್ಪತ್ತೊಂದನೇ ಕಂದ್ರ ಹಣದ ಬಗ್ಗೆ ಸಚಿವ ಲಕ್ಷ್ಮಿ ಅಂಬೇಡ್ಕರ್ ಅವರು ಕೊಟ್ಟಿರುವ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಈ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಲಕ್ಷ್ಮಿ ಅಂಬೇಡ್ಕರ್ ಅವರು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಒಟ್ಟು ಮೂರು ಕಂತಿನ ಬಗ್ಗೆ ಮಾತನಾಡಿದರೆ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳದು ಆಲ್ರೆಡಿ ಮಹಿಳೆಯ ಬ್ಯಾಂಕ್ ಖಾತೆಗೆ ಜಮ ಆಗಿದೆ ಹಾಗೆ ಇಪ್ಪತ್ತನೇ ಕಂತಿನ ಹಣ ಬಂದು ಮಾರ್ಚ್ ತಿಂಗಳದು ತಿಂಗಳೊಂದನೇ ಕಂತಿನ ಹಣ ಬಂದು ಏಪ್ರಿಲ್ ತಿಂಗಳದು ಸೊ ಈ ಇಪ್ಪತ್ತೊಂದನೇ ಕಾಂತರ ಏಪ್ರಿಲ್ ತಿಂಗಳ ಹಣ ಆಲ್ರೆಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹಣಕಾಸು ಇಲಾಖೆಯಿಂದ ಅನುಮೋದನೆ ಸಿಕ್ಕಿ ಸೊ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಹಣ ಜಮಾ ಆದ ಕೂಡಲೇ ಮಹಿಳೆಯ ಬ್ಯಾಂಕ್ ಅಕೌಂಟ್ಗೆ ಡಿ ಬಿಟಿ ಮೂಲಕ ವರ್ಗಾವಣೆ ಮಾಡುತ್ತೇವೆ ಎಂದು ಖುದ್ದಾಗಿ ಸಚಿವ ಲಕ್ಷ್ಮೀ ಅವರು ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ ಹಾಗೆಯೇ ಇಲ್ಲಿ ನೀವು ಕೇಳಬಹುದು ಇಪ್ಪತ್ತನೇ ಕಾಂತಿ ಹಣ ಮಾರ್ಚ್ ತಿಂಗಳದು ಏನಕ್ಕೆ ಇಷ್ಟೊಂದು ತಡವಾಗಿ ಜಮಾ ಆಗಲು ಶುರು ಆಗಿದೆ ಅಂದ್ರೆ ಇಲ್ಲಿ ಇಪ್ಪತ್ತನೇ ಕಾಂತಿ ಹಣ ಬಂದು ಮಾರ್ಚ್ ತಿಂಗಳದು ಮಾರ್ಚ್ ತಿಂಗಳಲ್ಲಿ ಫೈನಾನ್ಷಿಯಲ್ ಇಯರ್ ಇರುವುದರಿಂದ ಸ್ವಲ್ಪ ತಡವಾಗಿದೆ ಆದರೂ ಕೂಡ ಇದೇ ಶನಿವಾರ ತಾರೀಕು ಎಂಟರಿಂದ ರಾಜ್ಯದ ಮಹಿಳೆಯ ಬ್ಯಾಂಕ್ ಅಕೌಂಟ್ ಗೆ ಜಮಾ ಆಗಲು ಶುರುವಾಗಿದೆ ಹೌದು ಇಲ್ಲಿ ಅನೇಕ ಜನ ಮಹಿಳೆಯರು ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ ಅಂತ ಕಮೆಂಟ್ಸ್ ಮಾಡ್ತಾನೆ ಇದ್ದಾರೆ ಕೂಡ ಸೊ ಒಂದು ವೇಳೆ ನಿಮಗೆ ಶನಿವಾರ ತಾರೀಕು ಎಂಟರಿಂದ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ನಾಳೆ ಬುಧವಾರ ತಾರೀಕು ನಿಮ್ಮ ಬ್ಯಾಂಕ್ ಖಾತೆಗೆ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗುತ್ತೆ ಹಾಗೆಯೇ ಇಲ್ಲಿ ನೀವು ಕೇಳಬಹುದು ನಮ್ಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಸೊ ಯಾರಿಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಾಂತಿ ಹಣ ಬಂದಿಲ್ವೋ ಅವ್ರಿಗೆ ಇಪ್ಪತ್ತನೇ ಕಾಂತಿ ಹಣದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಬರುತ್ತೆ ಹಾಗೆಯೇ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅಥವಾ ನೀವು ಯಾರಾದರೂ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರೆ ನಿಮ್ಗೆ ಇಪ್ಪ ಹತ್ತೊಂಬತ್ತು ಇಪ್ಪತ್ತು ಯಾವುದೇ ಹಣ ಯಾವುದೇ ಕಂತಿನ ಹಣ ಜಮಾ ಆಗೋದಿಲ್ಲ ಜೊತೆಗೆ ಗೃಹ ಜ್ಯೋತಿ ಅನ್ನ ಉಚಿತ ಹಕ್ಕಿ ಕೂಡ ಸಿಗೋದಿಲ್ಲ ಸೊ ಹೀಗಾಗಿ ನಾಳೆ ಬುಧವಾರ ತಾರೀಕು ಹನ್ನೊಂದರಂದು ಯಾರಿಗೆಲ್ಲ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಾಲ ಹಣ ಬಂದಿಲ್ವೋ ನಾಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುವಂತದ್ದು ಹಾಗೆ ಇಲ್ಲಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಅಧಿಕ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಈ ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳ ಬೆನಿಫಿಟ್ ಸಿಗುವುದಿಲ್ಲ ಸೊ ಯಾರಿಗೆಲ್ಲ ಸಿಗುವುದಿಲ್ಲ ಅಂದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರು ಆಧಾರ್ ಕಾರ್ಡ್ ಅನ್ನು ಪಡೆದುಕೊಂಡು ಹದಿನೈದು ವರ್ಷ ಆಗಿದೆಯೋ ಅವರು ತಪ್ಪದೇ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕು ಅಪ್ಡೇಟ್ ಮಾಡಿಕೊಳ್ಳಿ ಅವರು ಕೂಡ ಈ ಸ್ಕೀಮ್ ಮಂಡಳಿ ಬೆನಿಫಿಟ್ ಸಿಗುವುದಿಲ್ಲ ಹಾಗೆಯೇ ಯಾರು ರೇಷನ್ ಕಾರ್ಡ್ ಗೆ ಆಧಾರ್ ಕಾರ್ಡ್ ಬ್ಯಾಂಕ್ ಇನ್ ಅಕೌಂಟ್ ಲಿಂಕ್ ಮಾಡಿಲ್ವೋ ಇ ಕೆ ವೈಸಿ ಮಾಡಿಲ್ವೋ ಅವರು ಕೂಡ ಈ ಏನಕ್ಕೆ ಮಂಡ್ಯಕ್ಕೆ ರಾಜ್ಯ ಸರ್ಕಾರ ಮಹಿಳೆಯ ಬ್ಯಾಂಕ್ ಗೆ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಮೂಲಕವೇ ಡಿ ಬಿ ಟಿ ಮೂಲಕ ಬ್ಯಾಂಕಿನ ಅಕೌಂಟ್ ಗೆ ಹಣ ಜಮಾ ಮಾಡುತ್ತಾರೆ ಸೊ ಹಾಗಾಗಿ ಆಧಾರ್ ಕಾರ್ಡ್ ಗೆ ಬ್ಯಾಂಕಿನ ಅಕೌಂಟ್ ಕಡ್ಡಾಯವಾಗಿ ಲಿಂಕ್ ಮಾಡಿರಬೇಕು ಹಾಗೆಯೇ ಸ್ನೇಹಿತರೆ ನಾಳೆ ಬುಧವಾರ ತಾರೀಕು ಹನ್ನೊಂದರಂದು ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಗ್ರೀಷ್ಮ ಯೋಜನೆಯ ಇಪ್ಪತ್ತನೇ ಕಂತಿ ಹಣ ಜಮಾ ಆಗಿದೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ ಇಪ್ಪತ್ತನೇ ಕಾಂತಿ ಹಣ ಜಮ ಆಗಿದೆ ಅಂತ ಕಮೆಂಟ್ಸ್ ಅನ್ನು ಮಾಡಬಹುದು ಒಂದು ವೇಳೆ ಜಮಾ ಆಗಿಲ್ಲ ಅಂದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಇಪ್ಪತ್ತನೇ ಕಾಂತರ ಹಣ ಜಮ ಆಗಿಲ್ಲ ಅಂತ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋ ಗ್ರಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದಿರುವ ಎಲ್ಲ ಮಹಿಳೆಯರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ಯಾಕೆಂದ್ರೆ ಅನೇಕ ಮಹಿಳೆಯರು ಇನ್ನು ಕೂಡ ನಮಗೆ ಹಣ ಬಂದಿಲ್ಲ ಅಂತ ಘಾತಕದಲ್ಲಿ ಇರ್ತಾರೆ ಸೊ ಈ ವಿಡಿಯೋ ಕೂಡ ಸ್ವಲ್ಪ ಹಣ ಬರುತ್ತೆ ಅಂತ ಖಾತ್ರಿ ಆಗಬಹುದು ಸೊ ಇದಾಗಿತ್ತು ಇವತ್ತಿನ ಗ್ರೀಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಬಂದಿರುವ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಸೊ ಈ ಮಾಹಿತಿ ಇಷ್ಟ ಆಗಿದೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹಾಗೆ ಈ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್